RTO notice: white board ವಾಹನಗಳನ್ನು ಓಡಿಸುವವರು ಎಲ್ಲರಿಗೂ RTO ಹೊಸ ನೋಟಿಸ್ ಮತ್ತು ದೇಶಾದ್ಯಂತ ಹೊಸ ರೂಲ್ಸ್ ಅಂತ್ರಪ್ಪ. ನೋಡಿ, ಜನವರಿ 4, 2026, ಅಂದರೆ ಇದೇ ವರ್ಷದ RTO rules ಹೊರಡಿಸಿರುವಂಥದ್ದು. ವೈಟ್ ಬೋರ್ಡ್ ವಾಹನಗಳನ್ನು ಓಡಿಸುವವರು ಎಲ್ಲರಿಗೂ RTO notice ಮತ್ತು ದೇಶಾದ್ಯಂತ ಹೊಸ ರೂಲ್ಸು. ಇಡೀ ದೇಶಾದ್ಯಂತಕ್ಕೆ ಕೊಟ್ಟಿರುವಂತಹ ರೂಲ್ಸ್ ಇದು. RTO white board ವೆಹಿಕಲ್ಗಳು ನ್ಯೂ ರೂಲ್ಸ್. ವಾಣಿಜ್ಯ ಉದ್ದೇಶಗಳಿಗಾಗಿ ವೈಟ್ ಬೋರ್ಡ್ ವಾಹನಗಳನ್ನು ದುರುಪಯೋಗ ಪಡಿಸಿಕೊಳ್ಳುವುದರ ವಿರುದ್ಧ ವಾಹನ ಮಾಲೀಕರಿಗೆ ಎಚ್ಚರ ನೀಡುವ ಹೊಸ ದೇಶಾದ್ಯಂತ ಪ್ರಾದೇಶಿಕ ಸಾರಿಗೆ ಕಚೇರಿ RTO notice ಜಾರಿ ಮಾಡಿದೆ. ಖಾಸಗಿ ಕಾರುಗಳು ಮತ್ತು ಬೈಕುಗಳು ನೋಡ್ರಪ್ಪ, ವೈಟ್ ಬೋರ್ಡ್ ಕಾರ್ಗಳು, ವೈಟ್ ಬೋರ್ಡ್ ಬೈಕ್ಗಳು, ಪ್ರಯಾಣಿಕರ ಸಾಗಣೆ, ವಿತರಣಾ ಸೇವೆಗಳು ಮತ್ತು ಸವಾರಿ ಹಂಚಿಕೆ ಚಟುವಟಿಕೆಗಳು ಅಕ್ರಮವಾಗಿ ಬಳಸುವವರು ಪ್ರಕರಣದಲ್ಲಿ ತೀವ್ರ ಏರಿಕೆ ಕಂಡುಬಂದ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ. ನೋಡ್ರಪ್ಪ, ಯೋಚನೆ ಮಾಡ್ರಿ. ದಯವಿಟ್ಟು ವೈಟ್ ಬೋರ್ಡ್ ಕಾರ್ಗಳಲ್ಲಿ, ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ನೋಡಿ, ಪ್ರಯಾಣಿಕರು ಸೇವೆ ಮಾಡೋ ಹಾಗಿಲ್ಲ. ಇದು ನಿಮ್ಮ ಸ್ವಂತ ಬಳಕೆಗಿರುವಂಥ ವಾಹನಗಳು. ದುಡ್ಡಿನ ಆಸೆಗೋಸ್ಕರ ಕೆಲವು ಕಚಡ ಆ್ಯಪ್ ಸಂಸ್ಥೆಗಳು, ಈ ಝೂಮು, ಬ್ಲಾಬ್ಲಾ, ಕ್ವಿಕ್ ರೈಡು, ಈ ಥರ ಕೆಲವೊಂದು ಆ್ಯಪ್ಗಳಲ್ಲಿ ನಿಮ್ಮ ಗಾಡಿಗಳನ್ನ ನೀವು, ಅವ್ರುಗಳು ಹೇಳಿರ್ತಾರೆ ನಿಮಗೆ, ಏ ಇದೆಲ್ಲ ಸರ್ಕಾರದ ಅಂಡರಲ್ಲಿ ನಾವು ಮಾಡಿರೋದು ಅಂತ. ಅದೆಲ್ಲ ಬೋಗಸ್ಸು. ಆ ಕಚಡ ನನ್ನ ಮಕ್ಕಳು ದುಡ್ಡು ಮಾಡ್ಕೊಳ್ಳೋ ಸಲುವಾಗಿ ನಿಮ್ಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ವೈಟ್ ಬೋರ್ಡ್ಗಳು ನಿಮ್ಮ ಸ್ವಂತ ಬಳಕೆಗಿರೋದು. ಇದರಿಂದ ಪ್ರಾಬ್ಲಮ್ ಆಯಿತು ಅಂದರೆ ನೀವು ಯಾರ ಮೇಲೂ ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ, ಇನ್ಶೂರೆನ್ಸ್ಗಳು ಕ್ಲೈಮ್ ಮಾಡೋಕ್ಕಾಗಲ್ಲ. ಅದರಿಂದ ಎಷ್ಟೋ ಸಮಸ್ಯೆಗಳಾಗಿರುವಂಥವ್ರು ಸಮಸ್ಯೆ ನಿವಾರಣೆ ಮಾಡ್ಕೊಳಕ್ಕಾಗದೆ ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡಿರೋರು ಇದ್ದಾರೆ. ಬೇಡ, ಇನ್ನಾದರೂ ನಿಲ್ಲಿಸಿ. ವೈಟ್ ಬೋರ್ಡ್ ಬೈಕ್ಗಳಲ್ಲಿ ಪ್ರಯಾಣಿಕರು ಸೇವೆ ಮಾಡೋದು ಕೂಡ ನಿಲ್ಲಿಸಬೇಕು. ರ್ಯಾಪಿಡೋ, ಓಲಾ, ಊಬರು ಅನ್ಕೊಂಡೆಲ್ಲ ಹೋದರೆ ನೋಡಿ, ಈ ರೂಲ್ಸು ಜಾರಿಯಾಗಿದೆ RTOದಲ್ಲಿ. ಇನ್ನಾದರೂ ಬದಲಾಗ್ರಿ.